ನಿಮ್ಮ ಮನೆಗೆ ಬಂದು ತಮಟೆ ಚಳವಳಿ ಮಾಡ್ತೇವೆ, ಉಗ್ರವಾದ ಹೋರಾಟ ಮಾಡ್ತೇವೆ, ಬಿಜಾಪುರ ಜಿಲ್ಲಾ ಬಂದ್ ಕರೆ ಕೊಡ್ತೇವೆ, ರಕ್ತದಿಂದ ಚಳವಳಿ ಮಾಡ್ತೇವೆ. ಅದಕ್ಕೆಲ್ಲ ಜಿಲ್ಲಾ ಶಾಸಕರು, ಸಚಿವರು ಹೊಣೆಗಾರರಾಗ್ತಾರೆ.
ಆಮೇಲೆ ನಾಳೆ ಇಪ್ಪತ್ನಾಲ್ಕು ಹತ್ತು ಎರಡ್ ಸಾವಿರದ ಇಪ್ಪತ್ತ ಐದರಂದು ಸರ್ಕಾರದ ವಿರುದ್ಧ ನಾವು ಏನು ಹೋರಾಟ ಸಮಿತಿಯ ಎಲ್ಲಾ ಪದಾಧಿಕಾರಿಗಳು ನಮ್ಮ ರಕ್ತಗಳನ್ನು ಸಂಗ್ರಹಿಸಿಕೊಂಡು ರಕ್ತದಲ್ಲಿ ಸಹಿ ಮಾಡಿ ನಾವು
ಹೋರಾಟದ ಸ್ವರೂಪ ಬಹಳ ಕಠೋರವಾಗ್ತವೆ, ಕಟ್ಟುನಿಟ್ಟಿನ ಹೋರಾಟಗಳು ಪ್ರಾರಂಭ ಆಗ್ತವೆ ಅಂತ ಹೇಳಿ ಈ ಮೂಲಕ.
ಮುಖಾಂತರ ಈ ನಮ್ ಏನ್ ಇವ್ರು ಪರೀಕ್ಷೆ ಮಾಡತ್ತಲ್ಲ, ನಮ್ಗೆ ಕೆಲವು ಸತ್ತು ಪರೀಕ್ಷೆ ಐತಿ. ಇದು ಸತ್ತು ಪರೀಕ್ಷೆದಾಗ ಏನಾಗತ್ತಲ್ಲ, ನಾವು ವಿಜಯೋತ್ಸವ ಆಚರಿಸೋದು ಹಂಡ್ರೆಡ್ ಪರ್ಸೆಂಟ್ ವಿಜಯೋತ್ಸವ.
vijayapura ಜಿಲ್ಲೆಯಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಆಗ್ಬೇಕಂತೇಳಿ ಮೂವತ್ತಾರು ದಿನ ಇವತ್ತು ನಾವು ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹದಲ್ಲಿ ಇಲ್ಲಿ ಕುಳಿತುಕೊಂಡಿದ್ದು. ಇವತ್ತು ಇಪ್ಪತ್ತ ಮೂರನೇ ತಾರೀಕಿಗೆ ಇವತ್ತು ದೇವರಹಿಪ್ಪರಗಿ ತಾಲೂಕಿನಲ್ಲಿ ಬೃಹತ್ ಹೋರಾಟ ಹಮ್ಮಿಕೊಂಡು ದೇವರಹಿಪ್ಪರಗಿ ತಾಲೂಕಿನ ಸಮಸ್ತ ನಾಗರಿಕರಿಗೆ, ಪ್ರಜ್ಞಾವಂತ ನಾಗರಿಕರಿಗೆ ಸಂಪೂರ್ಣ ಮಾಹಿತಿ ಒದಗಿಸಿ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗುತ್ತಾ, ಆಮೇಲೆ ನಮ್ಮ ಭಾಗದ ಜನಪ್ರತಿನಿಧಿಗಳಿಗೂ ಕೂಡ ಧಿಕ್ಕಾರ ಕೂಗುತ್ತಾ ಇವತ್ತು ಮಾನ್ಯ ತಹಸೀಲ್ದಾರ್ ಮುಖಾಂತರ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಅಲ್ಲಿ ಮನವಿ ಸಲ್ಲಿಸಿ ಈಗ ನಮ್ಮ ಹೋರಾಟ ಸಮಿತಿ ಜಿಲ್ಲಾ ಪದಾಧಿಕಾರಿಗಳು ಎಲ್ಲ ಬರ್ತಾ ಇದ್ದಾರೆ. ಆಮೇಲೆ ನಾಳೆ ಇಪ್ಪತ್ನಾಲ್ಕು ಹತ್ತು ಎರಡ್ ಸಾವಿರದ ಇಪ್ಪತ್ತ ಐದರಂದು ಸರ್ಕಾರದ ವಿರುದ್ಧ ನಾವು ಏನು ಹೋರಾಟ ಸಮಿತಿಯ ಎಲ್ಲಾ ಪದಾಧಿಕಾರಿಗಳು ನಮ್ಮ ರಕ್ತಗಳನ್ನು ಸಂಗ್ರಹಿಸಿಕೊಂಡು ರಕ್ತದಲ್ಲಿ ಸಹಿ ಮಾಡಿ ನಾವು ನಾಳೆ ಇಪ್ಪತ್ನಾಲ್ಕನೇ ತಾರೀಕಿಗೆ ನಾಳೆ ನಾಳಿನ ದಿನ ಒಂದು ಆ ಏನ ಅರಿವಿ ಮೇಲೆ ಪ್ರತಿಯೊಬ್ಬರು ರಕ್ತದಿಂದ ಸಹಿ ಮಾಡಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮ vijayapura ಜಿಲ್ಲೆಯಿಂದ ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ನಾವು ಮನವಿ ಸಲ್ಲಿಸ್ತಾ ಇದ್ವಿ. ಅದರ ಜೊತೆ ಈ ರಕ್ತ ಸಂಗ್ರಹದ ಏನ ಒಂದು ಎಷ್ಟು ಸಾವಿರ ಜನ ಕೊಡ್ತಾರೇನೋ ಪ್ರತಿಯೊಬ್ಬರು ರಕ್ತ ಸಂಗ್ರಹ ಮಾಡ್ಕೊಂಡು ಅವ್ರದ ಸಹಿ ಮಾಡಿ ನಾವು ಅದ್ರ ಜೊತೆ ಮನವಿ ಜೊತೆ ಕಳಿಸ್ತಾ ಇದ್ದೀವಿ. ವಿಷಯ, ನಮ್ಮ ಭಾಗದ ಜನಪ್ರತಿನಿಧಿಗಳು ನಮ್ಮ ಭಾಗದ ಜನಪ್ರತಿನಿಧಿಗಳು ಬೇಜವಾಬ್ದಾರಿ ವರ್ತಿಸಿ ಬೇಜವಾಬ್ದಾರಿಯಿಂದ ವರ್ತಿಸಿರುವ ಕಾರಣ ನಾವು ಇವತ್ತಿಗೆ ಮೂವತ್ತ ಆರನೇ ದಿನ ನಾವು ಧರಣಿ ಸತ್ಯಾಗ್ರಹ ಕುರಿತು ಮೊನ್ನೆ ಆ, ದಕ್ಷಿಣ ಕನ್ನಡ ಜಿಲ್ಲೆಯ ಒಬ್ಬ ಪುತ್ತೂರು ಶಾಸಕರು ಅಶೋಕ್ ರೈ ಅವರು ಒಂದು ವರ್ಷದಿಂದ ನಿರಂತರ ನಮ್ಮ ಭಾಗಕ್ಕೆ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬೇಕು, ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬೇಕು ಅಂತೇಳಿ ಒಂದು ವರ್ಷದಿಂದ ನಿರಂತರ ನನ್ನ ಬೆನ್ನು ಬಿತ್ ಹತ್ತಿದ್ರ ಸಲುವಾಗಿ ಅವರ ಆ, ಕಳಕಳಿಗೆ ನಾನು ಮೆಚ್ಚಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಇಲ್ಲಿ ಘೋಷಣೆ ಮಾಡ್ತಾ ಇದ್ದೀನಿ ದಕ್ಷಿಣ ಕನ್ನಡ ಜಿಲ್ಲೆಗೆ. ಮತ್ತು ಅದು ಆ ಇವರು ಪುತ್ತೂರು ತಾಲೂಕಿಗೆ ನಾನು ಈ ಸರ್ಕಾರಿ ವೈದ್ಯಕೀಯ ಕಾಲೇಜ್ ತಗೊಂಡ್ಬರ್ತೀನಿ. ಆ ಅವರು ಒಂದು ವರ್ಷದಿಂದ ಬೆನ್ನು ಹತ್ತಿದ್ರ ಸಲುವಾಗಿ ಅಂತೇಳಿ ಮೊನ್ನೆ ಆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾತಾಡ್ತಾ ಇದ್ದಾರೆ. ನಮ್ಮ ಭಾಗದಲ್ಲಿ ಎಂಟು ಜನ ಶಾಸಕರು, ಅದರಲ್ಲಿ ಒಬ್ರು ಬಿಜೆಪಿ ಶಾಸಕರಿದ್ದಾರೆ, ಒಬ್ರು ಜೆಡಿಎಸ್ ಶಾಸಕರಿದ್ದಾರೆ, ಆರು ಜನ ಕಾಂಗ್ರೆಸ್ ಶಾಸಕರಿದ್ದಾರೆ. ಅದರಲ್ಲಿ ಇಬ್ರು ಕ್ಯಾಬಿನೆಟ್ ಸಚಿವ, ಕ್ಯಾಬಿನೆಟ್ ದರ್ಜೆಯ ಸಚಿವರಿದ್ದಾರೆ. ಅದರಲ್ಲಿ ಒಬ್ರು ಉಸ್ತುವಾರಿ ಸಚಿವರು ನಮ್ಮ ಭಾಗದಲ್ಲಿ ಪ್ರಭಾವಿ ಸಚಿವರು ಅಂತ ಹೇಳ್ತಾರೆ. ಆದ್ರೆ ಅವ್ರು ಮನಸ್ಸು ಮಾಡಿದ್ರೆ ನಾವಿಲ್ಲಿ ಧರಣಿ ಕೂಡು ಪ್ರಶ್ನೆ ಬರ್ತಿರ್ಲಿಲ್ಲ. ಅವ್ರ ಜವಾಬ್ದಾರಿ ನಮ್ಮ ಭಾಗದ ಬಡ ರೈತರ ಬಗ್ಗೆ ಕಾಳಜಿ ಇದ್ದಿತ್ತು ಅಂದ್ರೆ, ಕಾರ್ಮಿಕರ ಬಗ್ಗೆ ಕಾಳಜಿ ಇತ್ತು ಅಂದ್ರೆ, ಅಥವಾ ಶೋಷಿತ ಸಮುದಾಯದ ವರ್ಗಗಳ ಬಗ್ಗೆ, ಹಿಂದುಳಿದ ವರ್ಗಗಳ ಬಗ್ಗೆ, ಈ ಕಡೆ ನಮ್ಮ ಉತ್ತರ ಕರ್ನಾಟಕ ಭಾಗದ ಮಹಾರಾಷ್ಟ್ರ ಗಡಿ ಭಾಗದ ಜನ ನಾವು ಇನ್ನೂ ನಮ್ಮಲ್ಲಿ ಎಂಬತ್ತೊಂಬತ್ತು ಪರ್ಸೆಂಟ್ ಬಡತನದಲ್ಲೇ ಸಾಯ್ತಾ ಇದ್ದಾರ. ಅಂತವ್ರು ಇವತ್ತ ಅಂತವ್ರ ಮಕ್ಕಳು ಉನ್ನತ ವಿದ್ಯಾಭ್ಯಾಸಕ್ಕಾಗಿ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬೇಕು ಅಂತೇಳಿ ಒಂದು ಸ್ವಲ್ಪ ಮಾನವೀಯತೆ ಮನುಷ್ಯತ್ವ ಬೇಕಲ್ಲ ನಮ್ಮ ಜನಪ್ರತಿನಿಧಿಗಳೇ ಅನ್ನುವಂಥದ್ದು ನಮಗ ಈಗ ಎಲ್ಲರಿಗೂ ಅನಿಸ್ತಾ ಇದೆ. ಇವರು ಜನಪ್ರತಿನಿಧಿಗಳು ಆಗುದು ಜನರ ನಿಸ್ವಾರ್ಥ ಸೇವೆ ಸಲ್ಲಿಸ್ಲಾಕಂತೇಳಿ ನಾವು ಇಲ್ಲಿವರೆಗೆ ತಿಳ್ಕೊಂಡಿವು. ಅವ್ರು ನಿಜವಾಗ್ಲಿ ಹೇಳ್ತೀನಿ, ಏನು ಜನಪ್ರತಿನಿಧಿಗಳು ಎಪ್ಪತ್ತೈದು ಎಂಬತ್ತು ವರ್ಷ ಸಮೀಪ ಬಂತು ನಮ್ಮ ಸ್ವಾತಂತ್ರ್ಯ ಸಿಕ್ಕು, ಅವರು ಯಾರು ನಿಸ್ವಾರ್ಥ ಸೇವೆ ಸಲ್ಲಿಸಲಿಕ್ಕೆ ಯಾರು ಜನಪ್ರತಿನಿಧಿ ಆಗಿಲ್ಲ ಅನ್ನುವಂಥದ್ದು ಖಡಾಖಂಡಿತವಾಗಿ ಇವತ್ತು ನಮಗ ಅನಿಸ್ತಾ ಇದೆ. ಯಾಕಂದ್ರೆ ಮೂವತ್ತಾರು ದಿನ ಆಯ್ತು ನಾವು ಇಲ್ಲಿ ನಾವು ಇಲ್ಲಿ ಆ, ನಮ್ಮ ಮನೆ ಮಠ ಬಿಟ್ಟು, ನಮಗೂ ಹೆಂಡ್ರು ಮಕ್ಕಳು ಇದ್ದಾರೆ, ಕುಟುಂಬ ಇದೆ. ಮತ್ತೆ ಈ ಯಾರ ಸಲುವಾಗಿ ಅಂದ್ರೆ ನಮ್ಮ ಜನಪ್ರತಿನಿಧಿಗಳ ಬೇಜವಾಬ್ದಾರಿತನದಿಂದ ನಮ್ಮ ನಮ್ಮ ಭಾಗದ ಬಡ ಸಮುದಾಯಕ್ಕ, ಬಡ ರೈತರಿಗೆ, ಬಡ ಕಾರ್ಮಿಕ ರೈತರ ಮಕ್ಕಳಿಗೆ ಅನ್ಯಾಯ ಆಗ್ತದಲ್ಲಪ್ಪ ಅನ್ನುವಂತ ಉದ್ದೇಶ ಇಟ್ಕೊಂಡು ಅಂತವ್ರಿಗೆ ಧ್ವನಿಯಾಗಿ ನಾವು ಇವತ್ತು ಇಲ್ಲಿ ಹೋರಾಟಕ್ಕೆ ನಾವು ಕೂತಿದ್ವಿ. ನಮ್ಮ ಎಲ್ಲ ಎಲ್ಲರೂ ನಾವೊಂದು ಐವತ್ತು ಜನ ಏನು ಸಂಘಟಕರಿದ್ದೀವು, ನಾವೆಲ್ಲರೂ ಒಂದಾಗಿದ್ದೀವಿ, ಒಗ್ಗಟ್ಟಾಗಿದ್ದೀವಿ. ನಮ್ಮಲ್ಲಿ ಏನೋ ಭೇದ ಭಾವ ಎಲ್ಲಾನು ಅಳಿಸಿ ಹಾಕಿ ನಮ್ಮಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಬಿಜಾಪುರ ಜಿಲ್ಲೆಯಲ್ಲಿ ಆಗ್ಲಾರ್ದ ಹಿಂದೆ ಸರಿದು ಬೇಡ. ನಮ್ಮ ಜನಪ್ರತಿನಿಧಿಗಳು ಮನಸ್ಸು ಮಾಡಿಲ್ಲ, ಮನಸ್ಸು ಮಾಡಿಲ್ಲ ಅಂದ್ರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮ ಭಾಗದ ಬಡ ರೈತರ ಕಳಕಳಿ, ಕಾರ್ಮಿಕರ ಕಳಕಳಿ, ಶೋಷಿತ ಸಮುದಾಯದ ಕಳಕಳಿ, ಹಿಂದೂ ವರ್ಗಗಳ ಕಳಕಳಿ, ತಾವು ಸಾಮಾಜಿಕ ಕಳಕಳಿ ಉಳ್ಳವರು. ಅಣ್ಣ ಬಸವಣ್ಣನವರ ಆದರ್ಶಗಳನ್ನ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆ ಒಂದು ಆದರ್ಶಗಳನ್ನ, ನಮ್ಮ ಸಂವಿಧಾನದ ರೂಪುರೇಷೆಗಳನ್ನ ನಿಮ್ಮ ನಿಮ್ಮ ಬಾಯಲ್ಲಿ ಅವಾಗವಾಗ ನಾವು ಕೇಳ್ತಾ ಇರ್ತೀವಿ. ಬರೇ ಬಸವಣ್ಣನವ್ರನ್ನ ಸಾಂಸ್ಕೃತಿಕ ನಾಯಕರಂತೆ ಬರೀ ಆ ಫೋಟೋ ಪೂಜೆ ಮಾಡೋದಲ್ಲ, ಅವರ ತತ್ವ ಸಿದ್ಧಾಂತಗಳನ್ನ, ಅವರ ಶರಣ ತತ್ವಗಳನ್ನ ನಿಮ್ಮ ಸರ್ಕಾರದೊಳಗ ಅಳವಡಿಸ್ಕೋತೀರಂತೇಳಿ ನಾವು ನೂರಕ್ಕೂ ನೂರು ತಿಳ್ಕೊಂಡಿವಿ. ಒಂದು ಮಾನವೀಯ ಮೌಲ್ಯಗಳನ್ನ ಇಟ್ಟುಕೊಂಡು ನಮ್ಮ ಭಾಗದ ಜನಪ್ರತಿನಿಧಿಗಳು ಏನಾರ ಕುತಂತ್ರ ಬುದ್ಧಿ ಇಟ್ಕೊಂಡು ತಮ್ಮ ಸ್ವಾರ್ಥಕ್ಕಾಗಿ ಏನಾರ ಒಂದು ಆಟ ಹೂಡಿದ್ರು ಕೂಡ ಅದಕ್ಕೆ ಮನ್ನಣೆ ಕೊಡ್ಲಾರ್ದನ ನಮ್ಮ ಗಡಿ ಭಾಗದ ನಮ್ಮ ಉತ್ತರ ಕರ್ನಾಟಕದ ಏನ ನಮ್ಮ ಜನರ ಕಳಕಳಿ ಇದೆಯಲ್ಲ, ಭಾವನೆಗಳಿಗೆ ಧಕ್ಕೆ ತರಲಾರ್ದನೆ ನೀವು ನಮ್ಮಲ್ಲಿ ಸರ್ಕಾರ ವೈದ್ಯಕೀಯ ಕಾಲೇಜು ತಕ್ಷಣಕ್ಕೆ ಮಂಜೂರು ಮಾಡಬೇಕು. ಏನ ಪುತ್ತೂರು ಶಾಸಕರ ಹೇಳಿದ ಕೂಡಲೇ ಒಬ್ಬರ ಶಾಸಕರಲ್ಲಿ ಎಲ್ಲ ಉಳಿದಾರ ಕಾಂಗ್ರೆಸ್ ಬಿಜೆಪಿ ಶಾಸಕರಿದ್ದಾರೆ, ಅವ್ರು ಒಬ್ಬರೇ ಶಾಸಕರು ಒಂದು ವರ್ಷದಿಂದ ಬೆನ್ನ ಹತ್ಯಾರ ತಂದಿರಿ. ನಮ್ಮ ಬಿಜಾಪುರ ಜನಪ್ರತಿನಿಧಿಗಳಿಗೆ ಆ ಯೋಗ್ಯತೆ ಇಲ್ಲ, ಬೇಜವಾಬ್ದಾರಿ ಜನಪ್ರತಿನಿಧಿ ಮಾತು ನೀವು ಕೇಳಕ್ ಹೋಗ್ಬೇಡ್ರಿ. ನಮ್ಮ ಭಾಗದ ಜನರ ಧ್ವನಿಯಾಗಿ ಏನ ನಾವು ಇಲ್ಲಿ ಸಂಘಟನೆ ಒಳಗೆ ಕೂತೀವಿ, ನಾವು ಎಲ್ಲರೂ ಹೋರಾಟ ಸಮಿತಿಯವರು ಒಂದು ಸಂಘಟಕರಾಗಿ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬೇಕಂತ ಹೇಳಿ ಹೋರಾಟ ಸಮಿತಿಯವರ ಕಳಕಳಿ ನೀವು ಮನಗಂಡು ನಮ್ಮ ಜನರ ಧ್ವನಿಯಾಗಿ ನಾವು ನಿಂತಿದ್ವು. ನಮ್ಮ ಬಗ್ಗೆ ನೀವು ಕರುಣೆ ತೋರಿಸಿ ನಮ್ಮ ಭಾಗಕ್ಕ ಸರ್ಕಾರಿ ವೈದ್ಯಕೀಯ ಕಾಲೇಜ ನೀವು ತಕ್ಷಣಕ್ಕೆ ಮಂಜೂರು ಮಾಡಬೇಕು. ನೀವು ಒಂದು ತುರ್ತು ಸಭೆ ನಿಗದಿಪಡಿಸಿ ನಮ್ಮ ಭಾಗಕ್ಕ ಯಾವುದೇ ಕಾರಣಕ್ಕೆ ನೀವು ಎಲ್ಲಾ ಜಿಲ್ಲೆಯಲ್ಲಿ ನಾ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಮಾಡ್ತೀನಿ ಅಂತೇಳಿ ಬೆಳಗಾವದಲ್ಲಿ ಬಂದ್ರು ಬಂದಾಗ ಒಂದ್ ತಾವು ಮಾತಾಡಿದ್ದೀರಿ. ನಮ್ಮ vijayapura ಜಿಲ್ಲೆಗೆ ಒಂದು ಒಳ್ಳೆ ಭಾವನೆ ಇಟ್ಟುಕೊಂಡು, ಪ್ರೀತಿ ವಿಶ್ವಾಸ ಇಟ್ಟುಕೊಂಡು ಇಲ್ಲಿ ಜನ ನೋಡ್ರಿ ಕಾಂಗ್ರೆಸ್ ಬೇಕಂತ ನಿಮಗ ಎಂಟು ಜನರಿಗೆ ಎಂಟು ಶಾಸಕರಿಗೆ ಮಾಡ್ಲಿಲ್ಲ ಅವ್ರು ಚಿಂತಿಲ್ಲ. ಅಲ್ಲಿ ದಕ್ಷಿಣ ಕನ್ನಡದಲ್ಲಿ ಬರೋ ಒಬ್ಬರೇ ಶಾಸಕರನ್ನ ಕಾಂಗ್ರೆಸ್ ವತಿಯಿಂದ ಆಯ್ಕೆ ಮಾಡಿದ್ದಾರೆ. ಆದ್ರೆ ನಮ್ಮ ಬಿಜಾಪುರ ಜನ ಕಾಂಗ್ರೆಸ್ ಬಗ್ಗೆ ಎಷ್ಟೊಂದು ಕಳಕಳಿ ಇಟ್ಕೊಂಡಿದ್ದಾರೆ. ನಿಮ್ಮ ಮೇಲೆ ನೂರಕ್ಕೂ ನೂರು ಪ್ರೀತಿ ವಿಶ್ವಾಸ ಇಟ್ಟುಕೊಂಡು ಆರು ಶಾಸಕರನ್ನ ಆಯ್ಕೆ ಮಾಡಿ ಅಲ್ಲಿ ನಿಮ್ಮ ನಿಮ್ಮ ಮುಖ್ಯಮಂತ್ರಿಗಳು ಆಗ್ಲಿಕ್ಕೂ ನೀವು ಕಾರ್ಮಿಕರ ಕಾರಣೀಕರ್ತರಾಗಿದ್ದಾರೆ ಬಿಜಾಪುರ ಜಿಲ್ಲೆ ಜನ ಅಂತೇಳಿ ತಾವು ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಅದಕ್ಕಾಗಿ ತಮ್ಮಲ್ಲಿ ನಾವು ಬಹಳ ಅಂದ್ರೆ ಬಹಳ ವಿನಂತಿ ಮಾಡ್ಕೋತೀವಿ. ಬೇಕಾದ್ರೆ ನಿಮ್ಗೆ ಸಾಷ್ಟಾಂಗ ನಮಸ್ಕಾರ ಹಾಕ್ತೀವಿ ನಮ್ಮ ಜಿಲ್ಲೆ ಜನರ ಪರವಾಗಿ. ನೀವು ಯಾವುದೇ ಕಾರಣಕ್ಕ ಜನರಿಗೆ ನಮ್ಮ ನಮ್ಮ ಭಾಗದ ಜನರಿಗೆ ಅನ್ಯಾಯ ಮಾಡ್ಲಾರ್ದೆ ಸರ್ಕಾರಿ ವೈದ್ಯಕೀಯ ಕಾಲೇಜು ನೀವು ಮಾಡೇ ಮಾಡಬೇಕು ಅಂತ ಹೇಳಿ ಈ ಮೂಲಕ ನಮ್ಮ ನಮ್ಮ ಏನ ಹೋರಾಟ ಸಮಿತಿ ವೇದಿಕೆ ಮುಖಾಂತರ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡಿಕೊಳ್ಳುತ್ತೇನೆ. ಧನ್ಯವಾದಗಳು. ನನ್ನ ಹೆಸರು ಜಗದೇವ್ ಸೂರ್ಯವಂಶಿ. ನಾನೊಬ್ಬ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೈನ್ಯದ ರಾಜ್ಯ ಆ ಅಧ್ಯಕ್ಷ ಜಗದೇವ್ ಸೂರ್ಯವಂಶಿ ಅಂತೇಳಿ. ಧನ್ಯವಾದಗಳು.
ಈ ಒಂದು ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ವಿಜಯಪುರದಲ್ಲಿ ಪ್ರಾರಂಭಿಸಲೇಬೇಕಂತ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡು ಇಂದಿಗೆ ಮೂವತ್ತೈದು ದಿನಗಳು ಉರುಳಿದವು. ಮೂವತ್ತಾರನೇ ದಿನ ಈ ಒಂದು ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ವಿಜಯಪುರದಲ್ಲಿ ಪ್ರಾರಂಭಿಸಲೇಬೇಕಂತ ಅನಿರ್ದಿಷ್ಟವಾದ ಧರಣಿ ಮುನ್ನಡೆಯುತ್ತಿದೆ. ಈ ಒಂದು ವಿಷಯದಲ್ಲಿ ಜಿಲ್ಲೆಯ ಜನಪ್ರತಿನಿಧಿಗಳು ಮಾತ್ರವಲ್ಲದೆ ನಮ್ಮ ಜಿಲ್ಲೆಯ ಆಲಿಮಟ್ಟೆಯಲ್ಲಿ ಬಾಗಿನ ಅರ್ಪಣೆ ಮಾಡಲಿಕ್ಕೆ ಬಂದಂತ ಸಂದರ್ಭದಲ್ಲಿ ನಮ್ಮ ಸಮಿತಿಯು ಈ ಒಂದು ವಿಜಯಪುರದಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಸ್ಥಾಪಿಸಲೇಬೇಕು, ಪ್ರೈವೇಟ್ ಪಾರ್ಟ್ನರ್ಶಿಪ್ ಬೇಡವೇ ಬೇಡ, ಪಿಪಿಪಿ ಮಾದರಿ ನಮಗೆ ಅವಶ್ಯಕತೆ ಇಲ್ಲ, ನಮ್ಮಲ್ಲಿನ ಜನರಿಗೆ ಸಂಪೂರ್ಣ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನೇ ಮಂಜೂರು ಮಾಡ್ಬೇಕಂತ ತಮ್ಮಲ್ಲಿ ಸಮಿತಿಯು ಮನವಿ ಮುಖಾಂತರ ವಿನಂತಿಸಿಕೊಳ್ಳಲಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳೇ, ಇವತ್ತು ನಿಮಗೆ ಮನವಿ ಮುಟ್ಟಿ ಕೂಡ ಒಂದು ತಿಂಗಳಾಯ್ತು. ಒಂದು ತಿಂಗಳವರೆಗೂ vijayapura ಜನರ ಬೇಡಿಕೆ ಏನೆಂಬುದು ನಿಮಗೆ ಅರ್ಥ ಆಗಲಿಲ್ವಾ? ಈ ವೇದಿಕೆ ಮುಖಾಂತರ ನಾನು ತಮ್ಮಲ್ಲಿ ಪ್ರಶ್ನೆ ಮಾಡ್ತೇನೆ. ನೀವು ಬಡ ಜನರ, ದೀನ ದಲಿತರ, ಹಿಂದುಳಿದ ವರ್ಗಗಳ ಅನುಕೂಲಕ್ಕಾಗಿ, ಅವರ ಕಲ್ಯಾಣಕ್ಕಾಗಿ ಹೊಸ ಹೊಸ ಯೋಜನೆಗಳನ್ನ ಜಾರಿಗೆ ತಗೊಂಡು ಬರ್ತಾ ಇದ್ದೀರಿ. ಎಷ್ಟು ಮಟ್ಟಿಗೆ ಜಾರಿಗೆ ಆಗ್ತಾ ಇದ್ದಾವ, ಜಾರಿಗೆ ತಂದ ಮೇಲೆ ಉಪಯುಕ್ತವಾಗ್ತಾವ, ಜನರಿಗೆ ಎಷ್ಟು ತಲುಪ್ತಾವ ಅಂತಂದ್ರ, ಈ ಏನ್ ಬಡ ಜನರಿದ್ದಾರ ಇವರ ಹೆಸರ ಮೇಲೆ ಉದಾಹರಣೆಯಾಗಿ ಗೃಹಲಕ್ಷ್ಮಿ ಯೋಜನೆ, ಗೃಹಲಕ್ಷ್ಮಿ ಯೋಜನೆ ನೀವು ಮಾಡಿರುವುದು ಬರೀ ಬಡ ಜನರ ವೈದ್ಯವಾಗಿ ಅಲ್ಲ, ಅದರಲ್ಲಿ ನೀವು ಕೂಡ ಅಂಕಿ ಅಂಶಗಳ ಲೆಕ್ಕ ತಿಂಗಳ ಲೆಕ್ಕದಲ್ಲಿ ತೋರಿಸಿ ಕೆಲವೊಂದಿಷ್ಟು ಮಹಿಳೆಯರ ದುಡ್ಡನ್ನು ತಮ್ಮ ಖಜಾನೆಗೆ ಬಳಕೆ ಮಾಡಿಕೊಳ್ತಿದ್ದು, ಅಂಕಿ ಅಂಶ ತಿಂಗಳಿಗೆ ಎಷ್ಟು ಕೋಟಿಗಳು ನಾವು ಸರ್ಕಾರದಿಂದ ವ್ಯಯಿಸ್ತೇವೆ ಅಂತ ಹೇಳಿ ತೋರೋದ್ರ ಮುಖಾಂತರ ಈ ರೀತಿ ಭ್ರಷ್ಟಾಚಾರ ಮಾಡಿದ್ರೆ ಇದು ರಾಜ್ಯದ ಬಡ ಜನರಿಗೆ ಒಳಿತಾಗುವುದಿಲ್ಲ. ರಾಜ್ಯದ ಜನರಿಗೆ ಬೇಕಾಗಿರುವುದು ಶಿಕ್ಷಣ, ಆರೋಗ್ಯ, ಬೇಕಾದಂತಹ ಇಂತಹ ಮೂಲಭೂತ ಹಕ್ಕುಗಳನ್ನ ತಾವು ಮೊದಲು ಒದಗಿಸಿಕೊಡ್ಬೇಕು. ಅದರ ಜೊತೆಗೆ ಜಿಲ್ಲೆಯ ಪ್ರಭಾವಿ ಸಚಿವರು ಕೂಡ ಪುತ್ತೂರಿನಲ್ಲಿ ಶಾಸಕರಿಗೆ ಅವರ ಜಿಲ್ಲೆಯ ಬಡ ಜನರ, ದೀನದಲಿತರ, ಬಡ ವಿದ್ಯಾರ್ಥಿಗಳ ಕಷ್ಟ ಅರಿತುಕೊಂಡಿದ್ದಾರೆ. ಆದ್ದರಿಂದ ಅವರು ಮುಖ್ಯಮಂತ್ರಿಯವರಲ್ಲಿ ಒತ್ತಡ ಹೇರಿ ಒಬ್ಬರೇ ಶಾಸಕರಿದ್ರು ಕೂಡ ಅಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಮಂಜೂರು ಮಾಡಿಸಿದ್ದಾರೆ. ಆ ಕಳಕಳಿ vijayapura ಜಿಲ್ಲೆಯ ಜನಪ್ರತಿನಿಧಿಗಳಲ್ಲಿ ಯಾರು ಕೇಂದ್ರ ಬಿಂದುವಾಗಿದ್ದಾರೆ, ಯಾರು ಹೇಳಿದ್ರೆ ನಾವು ಮಂಜೂರು ಮಾಡ್ತೀವಿ, ಅವ್ರ ಜೊತೆ ಮಾತನಾಡಿ ಉಸ್ತುವಾರಿ ಸಚಿವರ ಜೊತೆ ಮಾತನಾಡಿ ಒಂದು ನಿರ್ಧಾರಕ್ಕೆ ಬರ್ತೀವಿ ಅಂತ ಹೇಳಿದ್ದಾರೆ. ಆ ಸಚಿವರಿಗೆ ಮೋಸ್ಟ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಬಡ ಜನರಿಗಾಗಿ ಮಾಡುವಂತ ಮನಸ್ಸಿರ್ಲಿಕ್ಕಿಲ್ಲ. ಅಂದ್ರೆ ಇವತ್ತು ಮೂವತ್ತೈದು ದಿನಗಳವರೆಗೆ ಇದು ನಮ್ಮ ಹೋರಾಟ ಮುನ್ನಡೆಯಲು ಅವಕಾಶ ಮಾಡಿಕೊಟ್ಟಿರಿ. ಅದ್ರ ಜೊತೆಗೆ ನಗರ ಶಾಸಕರು ಕೂಡ ತಮ್ಮ ವ್ಯಾಪ್ತಿಯೊಳಗೆ ನಡೆದಿರುವಂತಹ ಈ ಒಂದು ಹೋರಾಟ ಸಮಿತಿಯಲ್ಲಿ ಹೋರಾಟ ಮಾಡುವುದರ ಸಮಿತಿಗೆ ಭೇಟಿ ಕೊಡುವಂತ ಒಂದು ಸೌಜನ್ಯ ಕೂಡ ಇಲ್ಲ ಅಂತಂದ್ರೆ ಇದು ಸರ್ಕಾರಕ್ಕೆ ಅಥವಾ ಅವರ ಸ್ಥಾನಕ್ಕೆ ಶೋಭೆ ತರುವಂತದ್ದಲ್ಲ. ಈ ಹೋರಾಟಗಾರರು ಒಂದು ತಿಂಗಳ ಹೋರಾಟ ಪೂರೈಸಿದ ನಂತರ ಪಂಜಿನ ಮೆರವಣಿಗೆ vijayapura ನಗರದಾದ್ಯಂತ ವಿವಿಧ ರೋಡ್ಗಳಲ್ಲಿ ಸಂಚರಿಸಿ ಎಚ್ಚರಿಕೆ ಮೂಡಿಸಿದ್ದಾರೆ. ಅದನ್ನು ಕೂಡ ಅದಕ್ಕೆ ಅವರಿಗೆ ಸರ್ಕಾರಕ್ಕೆ ಎಚ್ಚರವಾಗಿಲ್ಲ ಅಂದ್ರೆ ಈಗ ನಾಳಿನ ದಿನ ರಕ್ತದಿಂದ ಸರ್ಕಾರಕ್ಕೆ ಸಹಿ ಮಾಡುವುದರ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾರೆ. ಮತ್ತು ಇದೇ ರೀತಿ ಸರ್ಕಾರ ಹೋರಾಟಗಾರರ ಮನಸ್ಸು ಕದರಿಸುವ ಕೆಲಸ ಮಾಡ್ತಾ ಇದ್ರೆ ನಮ್ಮ ಹೋರಾಟ ಸಮಿತಿಯು ಬಹಳ ಶಾಂತಯುತವಾಗಿ ಇಲ್ಲಿಯವರೆಗೆ ವಿನಂತಿಯನ್ನು ಮಾಡ್ತಾ ಬಂದಿದೆ. ಇದೇ ರೀತಿ ಮುಂದುವರೆದ್ರೆ ಮುಂದಿನ ದಿನಮಾನಗಳಲ್ಲಿ ನಮ್ಮ ಹೋರಾಟದ ಸ್ವರೂಪ ಬಹಳ ಕಠೋರವಾಗ್ತವೆ, ಕಟ್ಟುನಿಟ್ಟಿನ ಹೋರಾಟಗಳು ಪ್ರಾರಂಭ ಆಗ್ತವೆ ಅಂತ ಹೇಳಿ ಈ ಮೂಲಕ ನಾನು ಸರ್ಕಾರಕ್ಕೆ ಎಚ್ಚರಿಸಿಕೊಡ್ತೇನೆ. ಸಿದ್ದರಾಮ್ ಹಳ್ಳೂರ್, ಕರ್ನಾಟಕ ರಕ್ಷಣಾ ವೇದಿಕೆ.